ಚಿತ್ರರಂಗದವರೆಗೂ ಹೇಳ್ತೀನಿ, ಭಾಳ ಗಂಭೀರವಾಗಿ ವಾಣಿಜ್ಯ ಮಂಡಳಿಯವರು ನೇರವಾಗಿ ಸ್ಪಷ್ಟವಾಗಿ ತೀರ್ಮಾನ ತಗೊಳ್ಬೇಕು ಅವರು. ಇದರಲ್ಲಿ ವಾಣಿಜ್ಯ ಮಂಡಳಿ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರ ವಾಣಿಜ್ಯ ಮಂಡಳಿ, ವಾಣಿಜ್ಯ ಮಂಡಳಿಯಲ್ಲಿ ಕನ್ನಡಿಗರಿಗೆ ಕಮಲ್ ಹಾಸನ್ ಮಾಡಿರ್ತಕ್ಕಂಥ ಅಪಮಾನ, ಅಗೌರವ ಇದನ್ನು ಯಾವ ಕಾರಣಕ್ಕೂ ಸಹಿಸೋಕ್ಕೆ ಸಾಧ್ಯ ಇಲ್ಲ. ವಾಣಿಜ್ಯ ಮಂಡಳಿಯವರು ತೀರ್ಮಾನ ತೆಗೆದುಕೊಳ್ಬೇಕು. ಅವರು ಸಂಪೂರ್ಣ ಬೀದಿಗೆ ಇಳಿಬೇಕಾಗತ್ತೆ. ಇದು ಸರ್ಕಾರನು ಹೇಳ್ತೀನಿ, ನೀವೇ ಸರ್ಕಾರವೇ ಕಮಲ್ ಹಾಸನ್ ಮೇಲೆ ಮೊಕದ್ದಮೆ ದಾಖಲು ಮಾಡಿ. ಸರ್ಕಾರವೇ ಕೂಡಲೇ ಚೀಫ್ ಸೆಕ್ರೆಟರಿ ಅವರು ಅವನ ಮೇಲೆ ಮೊಕದ್ದಮೆ ದಾಖಲು ಮಾಡಬೇಕು. ಕೂಡಲೇ ಕ್ಷಮಾಪಣೆ ಕೇಳಬೇಕು. ಇಲ್ಲದೆ ಹೇಳು, ಹೆಂಗೆ ತಮಿಳಿನಿಂದ ಕನ್ನಡ ಹೆಂಗೆ ಉದಯವಾಯಿತು ಹೇಳಲೇಬೇಕು. ಇಲ್ಲ ಅಂತಂದರೆ ಕರ್ನಾಟಕದೊಳಗೆ ಕಮಲ್ ಹಾಸನ್ ಬಹಿಷ್ಕಾರ, ಕರ್ನಾಟಕದೊಳಗೆ ಬರಕೂಡ್ದು. ನಾವಂತೂ ಇಡೀ ರಾಜ್ಯಾದ್ಯಂತ ತೀವ್ರ ಹೋರಾಟ ಮಾಡ್ತೇವೆ. ನಾಳೆ ರಾಮನಗರದಲ್ಲೂ ಹೋರಾಟ, ನಾಳಿದ್ದು ಮೈಸೂರಿನಲ್ಲಿ, ಇಡೀ ರಾಜ್ಯಾದ್ಯಂತ ತೀವ್ರ ಹೋರಾಟ.